ಮತಯಂತ್ರದ ಬದಲು ಮತಪತ್ರಕ್ಕೆ ಹೋರಾಟ. ಮತ ಯಂತ್ರದ ಬದಲು ಮತಪತ್ರಗಳನ್ನು ಮತ್ತೆ ಪರಿಚಯಿಸುಂತೆ ಆಗ್ರಹಿಸಿ ಮಾಜಿ ಸಚಿವೆ ಬಿ. ಟಿ. ಲಲಿತಾ ನಾಯಕ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಯಂತ್ರ, ಮೋಸ ಯಂತ್ರ.
ಸಾಕು ಸಾಕು ಇವಿಎಂ.
ಮೋಸ ಯಂತ್ರ, ಮೋಸ ಯಂತ್ರ.
ಇವಿಎಂ ಹಟಾವೋ.
ಭಾರತ್ ಬಚಾವೋ.
ಅಲ್ಲಿ ಆ, ಇವತ್ತು ನಾವು Socialist Party of India Karnataka ರಾಜ್ಯದ ವತಿಯಿಂದ ಈ ಒಂದು ಇ ವಿ ಎಂ ಹಟಾವೋ ಭಾರತ್ ಬಚಾವೋ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಈ ಬ್ಯಾಲೆಟ್ ಪೇಪರ್ ಜಾರಿಗೆ ಬರಬೇಕು, ಇ ವಿ ಎಂ ಯಂತ್ರದಿಂದ ಅನರ್ಹರೆಲ್ಲ ಅರ್ಹತೆ ಇದೆ ಅನ್ನೋ ರೀತಿಯಲ್ಲಿ ಇವತ್ತು ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ಗಳಲ್ಲಿ ಬಂದು ಕೂಡ್ತಾ ಇದ್ದಾರೆ, ಗೆಲ್ತಾ ಇದ್ದಾರೆ. ಯಾರು ಮೇಧಾವಿಗಳಿದ್ದಾರೋ, ಯಾರು ನ್ಯಾಯವಂತರಾಗಿ, ಯಾರು ಜನಪರವಾಗಿ ಕೆಲಸ ಮಾಡೋರಿದ್ದಾರೋ ಅಂಥವರು ಇವತ್ತು ಸೋತು ಮನೆಗೆ ಹೋಗ್ತಾ ಇದ್ದಾರೆ. ಇದೆಲ್ಲ ಆಗ್ತಾ ಇರೋದಕ್ಕೆ ಒಂದು ಕಾರಣ ಅಂದರೆ ಈ ಇ ವಿ ಎಂ ಯಂತ್ರ ಚಾಲನೆ. ಇದು ಬಾ ಬೇರೆ ಬೇರೆ ದೇಶಗಳಲ್ಲಿ ಈಗಾಗಲೇ ಬ್ಯಾಲೆಟ್ ಪೇಪರ್ ಚಲಾವಣೆಯಲ್ಲಿದೆ, ಆದರೆ ನಮ್ಮ ದೇಶದಲ್ಲಿ ಅದನ್ನು ತರೋದಕ್ಕೆ ಈಗ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಆದ್ದರಿಂದ ನಾವು ಇವತ್ತು ಅದನ್ನು ಚೀಫ್ ಮುಖ್ಯ ಚುನಾವಣಾಧಿಕಾರಿಗಳಿಗೆ ದೆಹಲಿ ಅಲ್ಲಿ ನಾವು ತಲುಪಿಸ್ತಾ ಇದ್ದೀವಿ. ಇಲ್ಲಿಯ ರಾಜ್ಯ ಚುನಾವಣಾಧಿಕಾರಿಗಳ ಮೂಲಕ ನಮ್ಮ ಈ ಒಂದು ಮನವಿಯನ್ನು ನಾವು ದೆಲ್ಲಿಯ ಚೀಫ್ ಎಲೆಕ್ಟ್ರಾಲ್ ಆಫೀಸರ್ ಅವರಿಗೆ ಹಾಂ ಅವರಿಗೆ ಮುಖ್ಯ ಚುನಾವಣಾಧಿಕಾರಿಗಳಿಗೆ ತಲುಪಿಸೋ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮ್ಮ ಪಾರ್ಟಿ ಹನ್ ಈ ದೇಶದ ಹನ್ನೊಂದು ರಾಜ್ಯಗಳಲ್ಲಿದೆ. ತೆಲಂಗಾಣ, ತಮಿಳುನಾಡು, ಕರ್ನಾಟಕ, ಕೇರಳ, ಮಧ್ಯಪ್ರದೇಶ್, ರಾಜಸ್ಥಾನ್ ಇವೆಲ್ಲ ಕಡೆನೂ ಹನ್ನೊಂದು ರಾಜ್ಯಗಳಲ್ಲಿಯೂ ಕೂಡ ಇವತ್ತು ನಾವು ಒಂದೇ ಬಾರಿ ಈ ಕರ್ನಾಟಕವು ಸೇರಿದಂತೆ ಇವತ್ತು ಒಂದೇ ದಿನ ಒಂದೇ ದಿವಸದಲ್ಲಿ ಯಾಕೆ ಮಾಡ್ತಿದ್ದೀವಿ ಅಂದರೆ, ಇವತ್ತು ಮತದಾರರ ದಿನಾಚರಣೆ ಇದೆ. ರಾಜ್ಯ ಇದು ನ್ಯಾಷನಲ್ ಅಂದರೆ ರಾಷ್ಟ್ರೀಯ ಮತದಾರ ಚುನಾವಣೆ, ನ್ಯಾಷನಲ್ ಎಲೆಕ್ಷನ್ ಡೇ ಅಂತ ಇವತ್ತಿದೆ. ಈ ದಿನವನ್ನ ನಾವು ಇವತ್ತು ಇ ವಿ ಎಂ ಹಟಾವ್ ಭಾರತ್ ಬಚಾವ್ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಎಲ್ಲ ರಾಜ್ಯಗಳಲ್ಲಿ ಒಂದೇ ದಿನ ಇವತ್ತು ಮಾಡಿ ನಾವು ಡೆಲ್ಲಿಗೆ ನಮ್ಮ ಮನವಿಯನ್ನು ಮುಟ್ಟಿಸ್ತಾ ಇದ್ದೀವಿ. ನಮ್ಮ ಪಾರ್ಟಿ ಒಂದೇ ಅಲ್ಲ, ಇಡೀ ದೇಶದ ಜನತೆಯ ಆಶೋತ್ತರ ಇದು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ನಮಸ್ಕಾರ.